ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸುಕ್ಷೇತ್ರ ಬೆದವಟ್ಟಿ ಗ್ರಾಮದ ಹಿರೇಮಠ ಪರಮಪೂಜ್ಯ ಶ್ರೀ ಲಿಂಗೈಕ್ಯ ಚರಪಟ್ಟ ಅಧ್ಯಕ್ಷರು ಸಿದ್ದಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ವೇದವಟ್ಟಿ ಇವರ ಎಪ್ಪತ್ಮೂರನೇ ಪುಣ್ಯತಿಥಿ ಹಾಗೂ ಏಳನೇ ವರ್ಷದ ಪಂಚಕಳಶ ಮಹಾರಥೋತ್ಸವ ಕಾರ್ಯಕ್ರಮಗಳು ಏಪ್ರಿಲ್ ನಾಲ್ಕನೇ ತಾರೀಕು ಗುರುವಾರ ಬೆಳಗ್ಗೆ ಆರು ಗಂಟೆಗೆ ಶ್ರೀ ಜಗದ್ಗುರು ಪಂಚಾಚಾರ್ಯ ಧ್ವಜಾರೋಹಣ ಹಾಗೂ ಪ್ರಾತಃಕಾಲದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು, ನಂತರ ಸಾಯಂಕಾಲ ಏಳು ಗಂಟೆಗೆ ಲಘು ರಥೋತ್ಸವ ಮತ್ತು ಕೀರ್ತನ ಕಾರ್ಯಕ್ರಮ ನೆರವೇರಿಸಲಾಯಿತು. ಏಪ್ರಿಲ್ ಐದನೇ ತಾರೀಕು ಶುಕ್ರವಾರದ ದಿವಸ ಪ್ರಾತಃಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಉಭಯ ಶ್ರೀಗಳ ಗದ್ದುಗೆಗೆ ರುದ್ರಾಕ್ಷಿ ಸಹಸ್ರ ಬಿಲ್ವಾರ್ಚನೆ, ಮಹಾಮಂಗಳಾರತಿ, ನಂತರ ಸಾಯಂಕಾಲ ಹನ್ನೆರಡು ಗಂಟೆಗೆ ಮಹಾಪ್ರಸಾದ ಹಾಗೂ ಸಾಯಂಕಾಲ ನಾಲ್ಕು ಗಂಟೆಗೆ ಶಿರೂರು ಸದ್ಭಕ್ತರಿಂದ ರಥೋತ್ಸವಕ್ಕೆ ನಂದಿಕೋಲು ಬರೋದು ಹಾಗೂ ಅರಿಕೇರಿ ಗ್ರಾಮದ ಸದ್ಭಕ್ತರಿಂದ ಪಂಚಕಳಶಗಳನ್ನು ಬರಮಾಡಿಕೊಳ್ಳೋದು ಮತ್ತು ಯಡಿಯಾಪುರ ಗ್ರಾಮದ ಸದ್ಭಕ್ತರಿಂದ ತೇರಿನ ಹಗ್ಗ ತರೋದು, ಕಳಶ ಕನ್ನಡಿ ಸಕಲ ವಾದ್ಯಗಳೊಂದಿಗೆ ಸಾಯಂಕಾಲ ಐದು ಗಂಟೆಗೆ ಪಂಚಕಳಶ ಮಹಾರಥೋತ್ಸವ ನೆರವೇರಿತು. ಜಾತ್ರಾ ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಹಾದೇವಯ್ಯ ಸ್ವಾಮಿಗಳು ಜಾತ್ರಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾಗಿ ಕುಕನೂರು ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಸೂಕ್ತ ಭದ್ರತೆಯನ್ನು ಒದಗಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀ ಶಿವಸಂಗಮೇಶ್ವರ ಟ್ರಸ್ಟ್ ಕಮಿಟಿ ಸರ್ವ ಪದಾಧಿಕಾರಿಗಳು, ಗ್ರಾಮದ ಸದ್ಭಕ್ತರು, ಯಡಿಯಾಪುರ, ತಿಪ್ಪರಸನಾಳ, ಶಿರೂರು, ಮುತ್ತಾಳ, ಅರಿಕೇರಿ, ಮುದ್ಲಾಪುರ, ಚೆಂಡೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸದ್ಭಕ್ತ ಶಿಷ್ಯ ಮಂಡಳಿಯವರು ಹಾಜರಿದ್ದರು. Chennaiah Hiremath, N K S T V four, Kukanur.
ಮಾತಾಡಕ್ ಸಮಯ ಇಲ್ಲ ಈಗ. ಯಾಕಂದ್ರೆ ಪಂಚಕಳಸ ಪ್ರತಿ ವರ್ಷ ಆರು ಗಂಟೆ ಪಂಚಕಳಸ ಎಳಿದಿತ್ತು, ಈ ವರ್ಷ ಎಳ್ದಿಲ್ಲ, ಲೇಟ್ ಆಗೈತಿ ಕರೆಂಟ್ ಇಲ್ದಕ್ಕ. ಅದಕ್ಕೆ ಬೇಗ ಎಳೆಯಂತ ವ್ಯವಸ್ಥೆ. ಯಾಕಂದ್ರೆ ಈಗ ಮಾತಾಡ್ಕೊಂಡ್ರೆ ಸಮಯ ಇಲ್ಲ. ಆದ್ರ ಪೂಜ್ಯರ ಆಶೀರ್ವಾದದಿಂದ ಇವತ್ತು ಹಿರೇಮಠ ಬದಟ್ಟಿ ಹಿರೇಮಠ ಹೆಂಗಿತ್ತು, ಈಗ ಹೆಂಗ ಐತಿ ಅನ್ನೋದನ್ನ ಪ್ರತಿ ವರ್ಷ ಹೇಳ್ಕೊಂತದೇವಿ. ಪರಂಪರೆ ಇನ್ನು ಎತ್ತರ ಮಟ್ಟಕ್ಕೆ ಬೆಳಿಬೇಕಾದ್ರೆ ಎಲ್ಲಾ ಪೂಜ್ಯರ ಆಶೀರ್ವಾದ ಬೆಳೆದ ಬೆಳೆದಿತ್ತೆ ಅನ್ನೋ ಆಸೆ ನಮಗ ಭಕ್ತರಿಗೆ ಎಲ್ಲರಿಗೂ ಐತಿ. ಅದಕ್ಕ ಎಲ್ಲಾ ಪೂಜ್ಯರಿಗೆ ಪ್ರೋತ್ಸಾಹ ಮತ್ತು ಬೆಂಬಲವನ್ನೆಲ್ಲಾ ಸದ್ಭಕ್ತರು ಕೊಡ್ಬೇಕು ಅಂದಾಗ ಮಾತ್ರ ಮಠ ಬೆಳೆಯಕ್ ಸಾಧ್ಯ. ಭಕ್ತರಿಂದ ಮಠ, ಮಠದಿಂದ ಭಕ್ತರು ಅನ್ನೋ ಆ ಎರಡನ್ನೂ ಮಾಡುವಂತ ಶಕ್ತಿ ನಿಮ್ಮೆಲ್ಲರಲ್ಲಿ ಬರ್ಲಿ. ಪೂಜ್ಯರ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಹೇಳ್ತಾ ಈಗ ಮಹಾರಥೋತ್ಸವನ ಹೇಳಕ್ಕೆ ಎಲ್ಲಾರು ಹೋಗೋಣ ಅಂತ ಹೇಳಿ ನಮ್ಮ ಮಾದೇವರ ಕೊಡ್ತೀವಿ. ಶಂಭೋ.
ವನ್ನಾಗಿ ಮಾಡಿಕೊಂಡು ಇವತ್ತು ನಮ್ಮೆಲ್ಲರನ್ನೂ ಕೂಡ ಒಳ್ಳೆಯ ಸತ್ಪಾತ್ರಕ್ಕೆ, ಸದ್ಧರ್ಮಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವ ನಿಟ್ಟಿನೊಳಗ ಪರಮ ಪೂಜ್ಯರ ಆದರ್ಶತ್ವವನ್ನ ನಾವೆಲ್ಲರೂ ಕೂಡ ಆಲಿಸೋಣ, ಪಾಲಿಸೋಣ. ಇವತ್ತ ಅವರ ಅವರನ್ನ ನಾವು ಮುಂದೆ ಇಟ್ಟುಕೊಂಡು ಅವರನ್ನ ಇಟ್ಕೊಂಡು ನಾವು ಮುಂದೆ ಹೊಂಟಿವಿ ಅಂದ್ರೆ ನಾವು ಜಗತ್ತಿನೊಳಗೆ ಏನೆಲ್ಲವನ್ನು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಐತೆ.
ನಾವು ಅವ್ರಿಗೆ ಏನಾದ್ರೂ ಕೂಡ ಅಪಚಾರ ಮಾಡಿದ್ವಿ ಅಂದ್ರ, ನಾವೇನಾದ್ರೂ ಕೂಡ ಅವರಿಗೆ ಅನ್ಯಾಯವನ್ನ ನಾವು ಬಗೆಸಿದ್ವಿ ಅಂದ್ರ, ನಾವು ಯಾರು ಕೂಡ ಇವತ್ತ ಒಂದು ಒಂದು ಹಣ್ಣಿನ ಕಣವನ್ನು ಕೂಡ ನಾವು ಪಡಿಲಿಕ್ಕೆ ಸಾಧ್ಯ ಇಲ್ಲದಂತಹ ವ್ಯಕ್ತಿಗಳಾಗ್ತೀವಿ ನಾವು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಗುರುವಿನ ಕೃಪೆ ಇತ್ತು ಅಂದ್ರ ಏನೆಲ್ಲವನ್ನು ಕೂಡ ನಾವು ಮಾಡ್ಲಿಕ್ಕೆ ಸಾಧ್ಯತೆ. ಗುರುವಿನ ಕೃಪೆಯನ್ನು ನಾವು ಎಂದೂ ಕೂಡ ಕಳ್ಕೋಬಾರದು ಅನ್ನೋದನ್ನ ಎಲ್ಲರೂ ಕೂಡ ಮನಗಂಡು ಇವತ್ತಿನ ಬೆದವಟ್ಟಿ ಹಿರೇಮಠದ ಜಾತ್ರೆ ಅಭ್ಯುದಯವನ್ನ ಕಾಣ್ತಾ ಇದೆ. ಏನೆಲ್ಲ ವ್ಯವಸ್ಥೆಗಳನ್ನ, ಏನೆಲ್ಲ ಶೃಂಗಾರಗಳನ್ನ ಕಂಡು ಇವತ್ತಿನ ದಿವಸ ಆ ಮಹಾರಥೋತ್ಸವವನ್ನ ನಾವು ನೀವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಎಳೆದು ಆ ಗುರುವಿನ ಕೃಪೆಗೆ ಪಾತ್ರ ಆಗೋಣ ಅಂತಕ್ಕಂಥ ವಿಚಾರವನ್ನ ಪೂಜ್ಯರ ಪಾದಕ್ಕೆ ಅರ್ಪಿಸಿ ನಮ್ಮನ್ನ.